ಆಭರಣ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ಅದರಲ್ಲೂ ಮಹಿಳೆಯರಿಗೆ ಆಭರಣ ಎಂದರೆ ಪಂಚಪ್ರಾಣ. ಇದೀಗ ಅಂತಹ ಮಹಿಳೆಯರಿಗಾಗಿ ಇಲ್ಲೊಂದು ಜ್ಯುವೆಲರಿ ಶಾಪ್ ವಜ್ರದ ಆಭರಣಗಳ ಪ್ರದರ್ಶನ ಹಾಗೂ ಮಾರಾಟ ಮೇಳ ಹಮ್ಮಿಕೊಂಡಿದ್ದು, ಮೇಳದಲ್ಲಿ ಡಿಸೈನ್ ಡಿಸೈನ್ ಆಭರಣಗಳು ನೋಡುಗರ ಕಣ್ಮನ ಸೆಳೆಯುತ್ತಿವೆ. ಹಾಗಿದ್ರೆ ಆ ಆಭರಣ ಮೇಳ ನಡೆಯುತ್ತಿರೋದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ನೋಡುಗರನ್ನ ತನ್ನತ್ತ ಆಕರ್ಷಿಸುತ್ತಿರುವ ವಜ್ರದ ಆಭರಣಗಳು. ವೆರೈಟಿ ವೆರೈಟಿ ಡಿಸೈನ್ಗಳಿಗೆ ಫಿದಾ ಆದ ಬೆಣ್ಣೆ ನಗರಿ ಜನರು. Davanagere ಯಲ್ಲಿ ಸುಲ್ತಾನ್ ಗೋಲ್ಡ್ ಅಂಡ್ ಡೈಮಂಡ್ಸ್ನಲ್ಲಿ ಆಯೋಜಿಸಿರುವ ವಿಶ್ವ ವಜ್ರ ಪ್ರದರ್ಶನ ಹಾಗೂ ಮಾರಾಟ ಮೇಳ. ಹೀಗೆ ಪಳಪಳನೆ ಹೊಳೆಯುತ್ತಿರುವ ವಜ್ರದ ಆಭರಣಗಳು, ಬಗೆ ಬಗೆ ಡಿಸೈನ್ ಆಭರಣಗಳ ಖರೀದಿಯಲ್ಲಿ ಫುಲ್ ಬ್ಯುಸಿಯಾಗಿರುವ ಜನರು, ನಾನಾ ತರಹದ ವಿನ್ಯಾಸದಿಂದ ಕಂಗೊಳಿಸುತ್ತಿರುವ ಆಭರಣಗಳನ್ನು ನೋಡಿ ಫಿದಾ ಆದ ನಾರಿಮಣಿಗಳು. ಈ ದೃಶ್ಯ ಕಂಡು ಬಂದಿದ್ದು ಬೆಣ್ಣೆನಗರಿ Davanagere ಯಲ್ಲಿ ಆಯೋಜಿಸಿದ್ದ ವಿಶ್ವ ವಜ್ರ ಪ್ರದರ್ಶನ ಹಾಗೂ ಮಾರಾಟ ಮೇಳದಲ್ಲಿ. ಹೌದು, ನವೆಂಬರ್ 15ರಿಂದ 30ರವರೆಗೆ 15 ದಿನಗಳ ಕಾಲ davanagere ನಗರದ ಪಿಬಿ ರಸ್ತೆಯಲ್ಲಿರುವ ಸುಲ್ತಾನ್ ಡೈಮಂಡ್ ಅಂಡ್ ಗೋಲ್ಡ್ನಲ್ಲಿ ವಿಶ್ವ ವಜ್ರ ಪ್ರದರ್ಶನ ಹಾಗೂ ಮಾರಾಟ ಮೇಳ ಹಮ್ಮಿಕೊಳ್ಳಲಾಗಿದೆ. ಈ ಆಭರಣ ಮೇಳದಲ್ಲಿ ನಾನಾ ತರಹದ ಆಭರಣಗಳು ಕಂಗೊಳಿಸುತ್ತಿದ್ದು ನೋಡುಗರನ್ನ ತನ್ನತ್ತ ಆಕರ್ಷಿಸುತ್ತಿವೆ. ಅಲ್ಲದೆ ಮಹಿಳೆಯರು ತರಹೇವಾರು ಡಿಸೈನ್ಗಳ ಕಲೆಕ್ಷನ್ಗೆ ಫಿದಾ ಆದರು.
ತುಂಬ ಚೆನ್ನಾಗಿದೆ ಇಲ್ಲಿ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಈಗ 5-6 ವರ್ಷದಿಂದ ಬರ್ತಾ ಇದ್ದೀವಿ. ಎಲ್ಲ ಥರದ್ದು ಈಗ ಸಣ್ಣ ಪ್ರಮಾಣದಿಂದ ದೊಡ್ಡ ಪ್ರಮಾಣದ ತನಕನೂ ಚೆನ್ನಾಗಿ ಕಲೆಕ್ಷನ್ಸ್ ಇದೆ. ತುಂಬ ಖುಷಿ ಆಗುತ್ತೆ, ಚೆನ್ನಾಗಿದೆ. ಆಮೇಲೆ ಸಿಬ್ಬಂದಿಯವ್ರಿಗೆಲ್ಲ ತುಂಬ ಚೆನ್ನಾಗಿ ಸಹಕರಿಸ್ತಾರೆ ನಮಗೆ. ಒಂದು ಈವನ್ welcome ಮಾಡೋದ್ರಿಂದ ಮುಂದೆ ಎಲ್ಲ ತೋರಿಸೋದ್ರಿಂದ ಹಿಡಿದು ಸಿಬ್ಬಂದಿವರ್ಗ ತುಂಬ ಚೆನ್ನಾಗಿ ಇದು ಮಾಡಿಕೊಡ್ತಾರೆ. ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಿದೆ, ಚೆನ್ನಾಗಿದೆ. ಇನ್ನೂ ಚೆನ್ನಾಗಿ ಆಗಲಿ ಅಂತ ನಾವು ವಿಶಸ್ ತಿಳಿಸ್ತೀವಿ.
ಇಲ್ಲಿ davanagere Sultan diamonds and ಗೋಲ್ಡಲ್ಲಿ ಇವತ್ತಿಂದ 15 ಡೇಸ್ ಅದಾಗಿದ್ದು ನವೆಂಬರ್ 30ವರೆಗೂ ಡೈಮಂಡ್ ಎಕ್ಸಿಬಿಷನ್ ನಡೀತಾ ಇದೆ, ವಿಶ್ವ ವಜ್ರ ಅಂತ ಹೇಳಿಬಿಟ್ಟು. ನಾನು ಇಲ್ಲಿ ವಿಸಿಟ್ ಮಾಡಿದೆ ಇವತ್ತು. ತುಂಬ ಕಲೆಕ್ಷನ್ಸ್ ಲೈಕ್ ಅಕ್ರಾಸ್ the ವರ್ಲ್ಡಿಂದ, ಅಂದರೆ US, Belgium, French, Turkish collections ಎಲ್ಲ ತುಂಬ ಚೆನ್ನಾಗಿದೆ. ಖುಷಿ ಆಯಿತು ನೋಡಿ. ಹಂಗೆ ಇಲ್ಲಿ ಸ್ಟಾಫ್ ಕೂಡ ತುಂಬ ಫ್ರೆಂಡ್ಲಿ ಇದ್ದಾರೆ. ಆ್ಯಂಡ್ ಕಲೆಕ್ಷನ್ಸು ತುಂಬ ಕಲೆಕ್ಷನ್ಸ್ ಇದೆ. ಆ್ಯಂಡ್ ಮೋರ್ ಓವರ್ ಒನ್ ಕ್ಯಾರೆಟ್ ಮೇಲೆ ₹8,000 discount offer ಬೇರೆ ಕೊಡ್ತಾ ಇದ್ದಾರೆ. So I think this is the best time for gold purchase or diamond purchase ಅಂತ ಅನ್ಸುತ್ತೆ. ಎಲ್ಲರೂ ಒಂದ್ಸಲ ಬಂದು ವಿಸಿಟ್ ಮಾಡಿ. It will definitely be very helpful ಅಂತ ನಂಗೆ ಫೀಲ್ ಆಗುತ್ತೆ. Thank you.
ವಿಶ್ವ ವಜ್ರ ಪ್ರದರ್ಶನ ಹಾಗೂ ಮಾರಾಟ ಮೇಳದ 11ನೇ ಆವೃತ್ತಿ ದಾವಣಗೆರೆಯಲ್ಲಿ ನಡೆಯುತ್ತಿದ್ದು, ಪ್ರತಿ ವರ್ಷ ಎರಡು ಬಾರಿ ಮೇಳವನ್ನ ಹಮ್ಮಿಕೊಂಡು ಬರಲಾಗುತ್ತಿದೆ. ಈ ಬಾರಿ ದಾವಣಗೆರೆಯಲ್ಲಿ ಮೇಳಕ್ಕೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ. ಇನ್ನ ಈ ಮೇಳದ ಪ್ರಯುಕ್ತ ಪರ್ ಕ್ಯಾರೆಟ್ಗೆ 8,000 ಆಫರ್ ನೀಡಲಾಗಿದ್ದು, ಫ್ರೆಂಚ್, ಅಮೆರಿಕ, ತುರ್ಕಿಸ್ ವೆರೈಟೀಸ್ ಡಿಸೈನ್ಗಳನ್ನ ಮೇಳದಲ್ಲಿ ಪ್ರದರ್ಶನ ಹಾಗೂ ಮಾರಾಟಕ್ಕೆ ಇಡಲಾಗಿದೆ. ಬೆಣ್ಣೆ ನಗರಿ ಜನರು ಕೂಡ ವಜ್ರ ಪ್ರದರ್ಶನಕ್ಕೆ ಕಾಯುತ್ತಿದ್ದು, ಸಣ್ಣದರಿಂದ ದೊಡ್ಡ ಮಟ್ಟದವರೆಗೆ ಆಭರಣಗಳ ಕಲೆಕ್ಷನ್ಗಳನ್ನ ಇಡಲಾಗಿದ್ದು, ಒಂದೊಂದು ಆಭರಣಗಳು ಜನ ಮನ ಸೂರೆಗೊಳ್ಳುತ್ತಿವೆ.
ಸರ್, ಇದು ಸುಲ್ತಾನ್ ಡೈಮಂಡ್ಸ್ ಆ್ಯಂಡ್ ಗೋಲ್ಡ್ ವಿಶ್ವ ವಜ್ರ 11th edition ನಡೀತಾ ಇದೆ davanagere ಬ್ರಾಂಚಲ್ಲಿ. ಇನ್ನೊಂದೇನಂತ ಹೇಳಿದರೆ, ಇದು ಪ್ರತಿ ವರ್ಷ ಎರಡು ಸತಿ ನಾವು ಮಾಡ್ತೀವಿ. ಇದು ವಿಶ್ವ ವಜ್ರ ಡೈಮಂಡ್ ಎಕ್ಸಿಬಿಷನ್. ಇದರಲ್ಲಿ ನಿಮಗೆ ಆಫರ್ ಬಂದುಬಿಟ್ಟು ಪರ್ ಕ್ಯಾರೆಟಿಗೆ ₹8,000 ಆಫರ್ ಇರುತ್ತೆ. ಇದರಲ್ಲಿ ವಿಶೇಷ ಏನಂದರೆ, ನಮ್ಮಲ್ಲಿ ಫ್ರೆಂಚ್ ಇರಲಿ, ತುರ್ಕಿಶ್ ಇರಲಿ, American, US designs, varieties varieties design ಇರುತ್ತಲ್ಲ, ಈ ಡೈಮಂಡ್ ಎಕ್ಸಿಬಿಷನಲ್ಲಿ ಬಂದಿರುತ್ತೆ ಆ ವೆರೈಟೀಸ್ಗಳು. ಇದರಲ್ಲಿ ಕಸ್ಟಮರ್ ಕೂಡ ಈ ಡೈಮಂಡ್ ಎಕ್ಸಿಬಿಷನ್ಗೆ ವೇಟ್ ಮಾಡ್ತಾರೆ. ಈ ಡೈಮಂಡ್ ಎಕ್ಸಿಬಿಷನ್ ಅನೌನ್ಸ್ ಆದಮೇಲೆ ಈ ಡೈಮಂಡ್ ಎಕ್ಸಿಬಿಷನಿಗೆ ಭಾಳಷ್ಟು ಕಸ್ಟಮರ್ davanagere ಬ್ರಾಂಚಿಗೆ ಬರ್ತಾರೆ. ಸೊ ಶುಕ್ರವಾರ ಇದೆ ಸರ್, ನಾಳೆ ವೀಕೆಂಡ್ ಇರುತ್ತೆ, ಸಾಟರ್ಡೆ ಸಂಡೇ ಇರುತ್ತೆ, ಫುಲ್ ರೆಸ್ಪಾನ್ಸ್ ಇರುತ್ತೆ. ಈ 15 ಡೇಸ್ ಏನಿರುತ್ತಲ್ಲ, ಫುಲ್ ರೆಸ್ಪಾನ್ಸ್ ಇರುತ್ತೆ ಸರ್.
ಒಟ್ಟಿನಲ್ಲಿ ಬೆಣ್ಣೆನಗರಿ ದಾವಣಗೆರೆಯಲ್ಲಿ ಆಯೋಜಿಸಿರುವ ವಿಶ್ವ ವಜ್ರ ಮೇಳದಲ್ಲಿ ವಿವಿಧ ವಿನ್ಯಾಸದ ಆಭರಣಗಳು ಒಂದೇ ಸೂರಿನಡಿ ಸಿಗುತ್ತಿದ್ದು, ಸುಂದರವಾದ ಆಭರಣಗಳು ನೋಡುಗರನ್ನ ಆಕರ್ಷಿಸಿದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ದಿವ್ಯಾ, one Kannada news, Davanagere.